ಮತ್ತು ಅಲ್ಲೊಂದು ದೇವಿರಮ್ಮನ ಒಂದು ಟೆಂಪಲ್ ಅಂದ್ಬಿಟ್ಟು ಅಲ್ಲೊಂದು ದೇವಸ್ಥಾನ ಇದೆ. ಸೊ ಅದರದ್ದು ಒಂದಷ್ಟು ವಿಡಿಯೋ ಪ್ರಸಾರ ಮಾಡ್ತೀನಿ, ದಯವಿಟ್ಟು ಕಣ್ ತುಂಬ್ಕೊಳ್ರಪ್ಪ.
ನಮಸ್ಕಾರ, ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ ಅಂತ ನನ್ನೆಲ್ಲ ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ ಮತ್ತು ಯೂಟ್ಯೂಬ್ ಚಾನಲ್ ಚಂದಾದಾರರಲ್ಲಿ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೀನಿ. ಸೊ ನಾನೀಗ ಮುಳ್ಳಯ್ಯನಗಿರಿ ಪ್ರವಾಸಿ ತಾಣದಿಂದ ಬಾಬಾ ಬುಡ್ಡನಗಿರಿ ಪ್ರವಾಸಿ ತಾಣಕ್ಕೆ ಭೇಟಿಯನ್ನು ನೀಡ್ತಾ ಇದ್ದೀನಿ. ಸೊ ಇದುವೇ ಚಿಕ್ಕಮಗಳೂರು ಜಿಲ್ಲೆಯ ಸೌಂದರ್ಯ ಭರಿತವಾದ ಪ್ರಕೃತಿ ತಾಣದ ಒಂದಷ್ಟು ವಿಡಿಯೋ ವೀಕ್ಷಣೆ ಇದಾಗಿರ್ತದೆ. ದಯವಿಟ್ಟು ನನ್ನೆಲ್ಲ ಫೇಸ್ಬುಕ್ ಫಾಲೋವರ್ಸ್ ಮತ್ತು ಯೂಟ್ಯೂಬ್ ಚಾನಲ್ ಚಂದಾದಾರರು ಕೂಡಲೇ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡಿಬಿಡ್ರಪ್ಪ. ಯಾಕೆ ಅಂತಂದರೆ ನಾವು ಕಷ್ಟಪಟ್ಟು ಏನು ಈ ಒಂದು ಪ್ರವಾಸಿ ತಾಣಕ್ಕೆ ಭೇಟಿ ನೀಡಿ ಇಲ್ಲಿನ ಒಂದಷ್ಟು ಸುಂದರವಾದ ಪ್ರಕೃತಿ ತಾಣದ ವಿಡಿಯೋಗಳನ್ನು ಪ್ರಸಾರ ಮಾಡಿ ಏನು ಪ್ರಯೋಜನ ಇಲ್ಲ. ಯಾಕೆ ಅಂತಂದರೆ ನಾನು ಸರಿಸುಮಾರು ಒಂದು ಇಪ್ಪತ್ತೈದು ಸಾವಿರ ಹಣವನ್ನು ಖರ್ಚು ಮಾಡ್ಕೊಂಡು ಹೋಗ್ತೀನಿ. ಸೊ ಇಲ್ಲಿನ ಒಂದಷ್ಟು ಏನೋ ಒಂದೇ ಥರದ ವಿಡಿಯೋಗಳನ್ನ ನಮ್ಮ ಚಂದದಾರರಿಗೆ ಸಮರ್ಪಣೆ ಮಾಡಿದಲ್ಲಿ ಎಲ್ಲ ಒಂದು ಕಡೆ ಬೋರ್ ಆಗುತ್ತೆ. ತಡೆಯಪ್ಪ, ನಾವು ಹೊರವಲಯದ ಒಂದಷ್ಟು ವಿಡಿಯೋನ ಸೆರೆ ಹಿಡಿಯೋಣ ಅಂತ ಹೋಗ್ತೀವಿ. ಆದರೆ ಇಲ್ಲಿ ನಮ್ಮ ಒಂದು ಪ್ರವಾಸಿ ತಾಣ ಏನಿದೆ ಮಲೆಮಹದೇಶ್ವರ ಬೆಟ್ಟ ಸುತ್ತಮುತ್ತಲಿನ ಒಂದಷ್ಟು ವಿಡಿಯೋಗಳು ಏನು ಮಿಲಿಯನ್ ಮಿಲಿಯನ್ ಗಟ್ಟಲೆ ಲಕ್ಷ ಲಕ್ಷಗಟ್ಟಲೆ ವ್ಯೂಸ್ ಬರುತ್ತೆ. ಆದರೆ ನಾವು ಹೊರವಲಯಕ್ಕೆ ಹೋಗಿ ಇಷ್ಟೆಲ್ಲ ಶ್ರಮಪಟ್ಟು ಮಾಡಿದ್ದು ಏನು ಪ್ರಯೋಜನ ಇಲ್ವಲ್ಲ ಅಂತಕ್ಕಂಥ ಒಂದು ನಿರಾಸೆ ಇದೆ. ಆದ್ದರಿಂದ ದಯವಿಟ್ಟು ನನ್ನೆಲ್ಲ ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ನ ಫಾಲೋವರ್ಸ್ ದಯಮಾಡಿ ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ಇದುವೇ ಹೊನ್ನಮ್ಮ ದೇವಿ ಜಲಪಾತದ ವೀಕ್ಷಣೆ ಇದಾಗಿರ್ತದೆ. ಸೊ ಈಗಾಗಲೇ ಈ ಒಂದು ಜಲಪಾತದ ವಿಡಿಯೋನ ಪ್ರಸಾರ ಮಾಡಿದ್ದೀನಿ, ನೋಡೋರು ದಿಕ್ಕಿಲ್ಲ. ಹಾಗೆ ಮುಳ್ಳಯ್ಯನಗಿರಿ ಪ್ರವಾಸಿ ತಾಣದ ವಿಡಿಯೋ ಸಹ ಪ್ರಸಾರ ಮಾಡಿದ್ದೀನಿ, ಅದನ್ನು ಸಹ ಹೆಚ್ಚಿಗೆ ಜನ ನೋಡಿಲ್ಲ. ಎಲ್ಲ ಒಂದು ಕಡೆ ನಿರಾಸೆ ಆಯಿತು. ಆದ್ದರಿಂದ ಏನು ಈ ಒಂದು ಬಾಬಾ ಬುಡ್ಡನಗಿರಿ ಪ್ರವಾಸಿ ತಾಣ ಏನಿದೆ ಇದರ ಒಂದು ಅಷ್ಟು ವೀಕ್ಷಣೆ ಬರಲಿ ಅಂದ್ಬಿಟ್ಟು ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತಾ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಏನು ಒಂದು ಸಹಕಾರವನ್ನು ನೀಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಸೊ ಇದುವೇ ಬಾಬಾ ಬುಡ್ಡನಗಿರಿಗೆ ನಾವು ಮುಳ್ಳಯ್ಯನಗಿರಿಯಿಂದ ಹೋಗಬೇಕಾದ್ರೆ ಸೊ ಅಲ್ಲಿ ಏನು ರಸ್ತೆ ಉದ್ದಕ್ಕೂ ಮಳೆಯೋ ಮಳೆ, ಒಂದಷ್ಟು ದೂರ ಮಳೆ ಬರುತ್ತೆ ಮತ್ತೆ ನಿಂತೋಗುತ್ತೆ, ಮಳೆ ಬರುತ್ತೆ ಮತ್ತೆ ನಿಂತೋಗುತ್ತೆ. ಸೊ ಆ ಮಳೆಯಲ್ಲೂ ಸಹ ನಾವು ನೆನ್ಕೊಂಡು ನಾವು ಹೇಗೋ ಮಾಡಿ ಒಂದಷ್ಟು ವೀಡಿಯೋಗಳನ್ನ ಸೆರೆ ಹಿಡಿತೀವಿ. ಆದರೆ ಎಲ್ಲೋ ಒಂದು ಕಡೆ ವ್ಯೂಸ್ ಪಡೆಯೋದ್ರಲ್ಲಿ ನಾವು ವಿಫಲವಾಗ್ತೀವಿ. ಸೊ ದಯಮಾಡಿ ಏನು ಈ ಒಂದು ಸೌಂದರ್ಯ ಭರಿತವಾದ ಚಿಕ್ಕಮಗಳೂರು ಜಿಲ್ಲೆಯ ಪ್ರವಾಸಿ ತಾಣಗಳು ಮುಳ್ಳಯ್ಯನಗಿರಿ ಇರ್ಬೋದು, ಬಾಬಾ ಬುಡ್ಡನಗಿರಿ ಇರ್ಬೋದು, ಸೊ ಹಾಗೆ ಮಲ್ಲಂದೂರು ಮಲ್ಲಂದೂರು ಒಂದು ಏನು ಅಲ್ಲಿನ ಒಂದಷ್ಟು ವ್ಯೂ ಪಾಯಿಂಟ್ ಇರ್ಬೋದು. ಸೊ ಹೀಗೆ ಸಾಕಷ್ಟು ವಿಡಿಯೋಗಳನ್ನು ನಾನು ಸೆರೆ ಹಿಡಿದಿರ್ತೀನಿ ಬಂಧುಗಳೇ. ದಯಮಾಡಿ ನನ್ನೆಲ್ಲ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಯಾಕೆಂದರೆ ನಾನು ಏನು ಒಂದೇ ಥರ ವಿಡಿಯೋ ಮಾಡಿ ಮಾಡಿ ಏನೋ ನಾವು ಬೋರ್ ಆಗ್ಬೋದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಸೊ ಹೊರವಲಯದಲ್ಲಿ ಒಂದಷ್ಟು ವಿಡಿಯೋ ಪ್ರಸಾರ ಮಾಡೋಣ ಅಂದ್ಕೊಂಡು ಹೋಗ್ತೀನಿ. ಆದರೆ ಯಾವುದೇ ತರಹದ ಉಪಯುಕ್ತವಾಗಲ್ಲ ಅಂತ ಅಂದ್ಕೋತೀನಿ. ಸೊ ನಮ್ಮ ಮಹದೇಶ್ವರ ಬೆಟ್ಟ ಏನೇ ಒಂದು ಮುಖ್ಯ ರಸ್ತೆ ಬಿಟ್ಟರೆ ನಮಗೇನು ಬೇರೆ ಯಾವುದು ಸಹ ಸಕ್ಸಸ್ಫುಲ್ ಕಾಣಲ್ಲ ಅಂತ ಅನಿಸುತ್ತೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾದರೆ ಸೊ ಬೆಟರ್ ಆ್ಯಂಡ್ ಗುಡ್ ಅಂದರೆ ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತಲಿನ ಪ್ರವಾಸಿ ತಾಣಗಳು. ಸೊ ಇರಲಿ, ಪರವಾಗಿಲ್ಲ. ಸೊ ನಾನು ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡ್ಕೊಳ್ತೀನಿ. ಸೊ ಇನಾಂ ದತ್ತಾತ್ರೇಯ ಬಾಬಾ ಬುಡ್ಡನಗಿರಿ ಏನೋ ಮಾಣಿಕ್ಯಧಾರ ಅಂತಕ್ಕಂಥ ಒಂದು ಜಲಪಾತ ಇದೆ. ಸೊ ಅಲ್ಲಿಗೆ ನಾನು ಭೇಟಿ ನೀಡ್ತಾ ಇದ್ದೀನಿ ಬಂಧುಗಳೇ. ಸೊ ನಾವು ಹೋಗ್ಬೇಕಾದ್ರೆ ಮಳೆ, ಸೊ ವಿಡಿಯೋ ಎಲ್ಲ ಫಾಸ್ಟ್ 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 ಆಗಿಬಿಟ್ಟಿತ್ತು. ಸೊ ಆದ್ದರಿಂದ ದಯವಿಟ್ಟು ಸಹಕರಿಸಿ. ಈಗಾಗಲೇ ನಾವು ಆ ಮುಳ್ಳಯ್ಯನಗಿರಿಯಿಂದ ನಾವು ಹೊರಟು ಇನಾಂ ದತ್ತಾತ್ರೇಯ ದತ್ತಾತ್ರೇಯ ಪೀಠ ಏನು ಈ ಒಂದು ಮಾಣಿಕ್ಯಧಾರ ಜಲಪಾತಕ್ಕೆ ಭೇಟಿ ನೀಡ್ತಾ ಇದ್ದೀವಿ. ಬಹಳ ಸುಂದರವಾಗಿದೆ, ಅದ್ಭುತವಾಗಿದೆ, ಅತ್ಯದ್ಭುತವಾಗಿದೆ. ಸೊ ನನ್ನೆಲ್ಲ ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ನ ಚಂದದಾರರು ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹರಸಿ ಹಾರೈಸಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೈ ಮುಗಿದು ಮನವಿ ಮಾಡ್ಕೊಳ್ತಾ, ತಾವೂ ಸಹ ತಾವೂ ಸಹ ಏನೇ ಒಂದು ಚಿಕ್ಕಮಗಳೂರು ಜಿಲ್ಲೆಯ ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಮನವಿಯನ್ನು ಮಾಡ್ಕೊಳ್ತೀವಿ. ತಾವು ವೀಕ್ಷಣೆ ಮಾಡ್ಬೋದು ನೋಡಿ, ನಾನು ರಸ್ತೆ ಉದ್ದಕ್ಕೂ ಹೋಗ್ತಾ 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 ಏನು ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಅಲ್ಟಿಮೇಟ್ ಆಗಿದೆ. ಸೊ ಈ ವಿಡಿಯೋ ಸ್ವಲ್ಪ ಸರಿ ಸುಮಾರು ನಾಲ್ಕು ನಿಮಿಷದ ಕಾಲ ಏನಿದು ಈ ಥರ ಫಾಸ್ಟ್ ಆಗಿರುತ್ತೆ, ಆಮೇಲೆ ಸ್ಲೋ ಆಗುತ್ತೆ. ಸೊ ಇಲ್ಲಿನ ಒಂದಷ್ಟು ಡೀಟೇಲ್ ಏನಿದೆ ನಮಗೆ ತಿಳಿದಷ್ಟು ನಮ್ಗೆ ತಿಳಿದಷ್ಟು ಇಲ್ಲಿನ ಒಂದಷ್ಟು ಮಹತ್ವವನ್ನು ತಿಳಿಸ್ತೀನಿ. ದಯವಿಟ್ಟು ಕೊನೆ ತನಕ ನೋಡಿ.
ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಒಂದು ವಿಶೇಷವಾದ ಪ್ರವಾಸಿ ತಾಣದ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತಾ ಇದ್ದೇನೆ. ಸೊ ಇದುವೇ ದೇವಿರಮ್ಮನ್ ಟೆಂಪಲ್ ಅಂತ. ಸೊ ಇದು ಬಾಬಾ ಬುಡ್ಡನ್ಗಿರಿಯಲ್ಲಿ ಬರ್ತಕ್ಕಂಥ ಒಂದು ದೇವಸ್ಥಾನ. ಸೊ ಈಗ ನಾನು ಏನು ಈ ಒಂದು ದೇವಾಲಯದ ದರ್ಶನವನ್ನ ತೋರ್ಪಡಿಸುತ್ತಾ ನಾನು ಕುಮಾರಧಾರ ಅಂದ್ಬಿಟ್ಟು ಆ ಒಂದು ಜಲಪಾತದ ಒಂದು ನಾಮಫಲಕವನ್ನು ಬಳಕೆ ಮಾಡ್ಕೊಂಡು ಹೋಗ್ತೀನಿ. ಬಟ್ ಅದು ಮಾಣಿಕ್ಯಧಾರ ಅಂತ. ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಸೊ ಇದು ದೇವಿರಮ್ಮನ್ ಟೆಂಪಲ್. ಸೊ ಬಾಬಾ ಬುಡ್ಡನ್ಗಿರಿ ದತ್ತಾತ್ರೇಯ, ಈ ನಮ್ಮ ದತ್ತಾತ್ರೇಯ ಪೀಠ. ಸೊ ಏನಿದೆ ಆ ಸ್ಥಳ ಇದು. ಸೊ ನಾವು ಆ ಕಡೆ ಹೋದ್ರೆ ನಮ್ಗಲ್ಲಿ ಮಾಣಿಕ್ಯಧಾರ ಅಂತ ಒಂದು ಜಲಪಾತ ಸಿಗುತ್ತೆ. ಹಾಗೆ ಏನು ಈ ನಮ್ಮ ದತ್ತಾತ್ರೇಯ ಪೀಠ ಸಹ ಸಿಗುತ್ತೆ. ದಾದಾಪೀರ್ ಅವರ ಒಂದು ದೇವಸ್ಥಾನವಿದೆ. ದಯವಿಟ್ಟು ನಿರೀಕ್ಷಿಸಿ, ತೋರ್ಪಡಿಸ್ತೀನಿ. ಹ್ಮ್ ಇದುವೇ. ಆಹಾ,
இல்லடி, கிருத்திகா பொண்டாட்டி தான் சுமையாவா?
ಹೇಗಿದೆ ನೋಡ್ರಪ್ಪ.
அப்ப நான் தான் ஃபேமிலி.
ಹಾಂ,
ஈ ஈ கீர்த்தனா, ரோஷினி பாரு, ரோஷினி ரோஷினி. சரி விடு, மறுபுள் நம்ம கிட்ட வந்துட்டா.
ಸೊ ಅಲ್ಲಿಗೆ ಯಾವ ಥರ ಯಾವ ಥರ ಹೋಗ್ಬೇಕಂತ ಗೊತ್ತಿಲ್ಲ ಗುರು.
ஓகேடி, நீ வா நீ வா திவ்யா.
ಹ್ಮ್
நீ செமடி கீர்த்தனா, நல்லா இருக்குடி.
ಯಾವ ಥರ ಹೋಗ್ಬೇಕಂತ ಗೊತ್ತಿಲ್ಲ. ಸೊ ದಯವಿಟ್ಟು ಕ್ಷಮಿಸಿ. ಸೊ ಇಲ್ಲಿ ನಮಗೆ ಮಾಣಿಕ್ಯಧಾರ ಜಲಪಾತ ಮತ್ತು ಹೀನಂ ದತ್ತಾತ್ರೇಯ ಪೀಠ ವೀಕ್ಷಣೆ ಅಂತೂ ಸಿಗುತ್ತೆ.
கொஞ்சம் கீழ்க்கா வச்சிரு.
ಅಲ್ಲಿಗೆ ಯಾವ ರೀತಿ ಹೋಗೋದಂತ ಗೊತ್ತಾಗ್ತಿಲ್ಲ. ಸೊ ನೋಡೋಣ, ಒಂದು ಪ್ರಯತ್ನ ಮಾಡ್ತೀನಿ. ಕತ್ಲೆ ಆಗೋಯ್ತು, ಸಾಧ್ಯವಾಗಲ್ಲ ಅನ್ಕೋತೀನಿ.
எப்பயுமே நீ இப்படி பண்ணி வை. ஆ ஆஹா இப்படி உள்ள. ஆ ஏய் நைஸ் டி, சூப்பர். ஏய் நல்லா இருக்குல்ல? ஆமா, இப்போ இந்த சைடு பாரு. முடி அப்படி பண்ணிட்டு இப்படி பாரு. எந்த சைடு? இல்ல இல்ல, முடிய விடு, முடிய விடு.
ಅಲ್ಲಿ ಫೋಟೋ ಹಂಚ್ಕೊಂಡ್ರೆ.
ನೋಡಿ ಯಾವ ರೀತಿ ವ್ಯೂ ಸಿಗುತ್ತೆ ಅಲ್ಲಿ, ಬ್ಯೂಟಿಫುಲ್ ವ್ಯೂ. ಇಲ್ಲೆಲ್ಲ ಪ್ರವಾಸಿಗರು ಆಗಮಿಸಿ ಆ ಏನು ಇಲ್ಲಿನ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನ ಕಣ್ ತುಂಬಿಕೊಳ್ತಾ ಇದ್ದಾರೆ. ದಯವಿಟ್ಟು ಆ ಈನಂ ದತ್ತಾತ್ರೇಯ ಆ, ಏನು ದಾದಾಪೀರ್ರವರ ಒಂದು ಗದ್ದಿಗೆ ಅಂತ ಹೇಳ್ಬೋದು. ಸೊ ಹಾಗೆ ಮಾಣಿಕ್ಯಧಾರ ಜಲಪಾತದ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ. ನೋಡಿ ಎಷ್ಟು ಸುಂದರವಾದ ಈ ಒಂದು ಪ್ರವಾಸಿ ತಾಣದ ವೀಕ್ಷಣೆಯನ್ನ ಪಡೆಯಬಹುದು. ಸೊ ಅದೊಂದು ದೇವಿರಮ್ಮನ ಟೆಂಪಲ್ ಅಂತೆ ನೋಡಿ. ಸೊ ಮೇಲ್ಗಡೆ ಇದೆ. ಸೊ ಇದು ದೇವಿರಮ್ಮನ ಟೆಂಪಲ್ ಅಂತೆ. ಸೊ ಅಲ್ಲಿಗೆ ಯಾವ ತರ ಹೋಗ್ಬೇಕಂತ ಗೊತ್ತಿಲ್ಲ. ಇದು ಒಂದು ಬಹಳ ಏನು ಈ ಒಂದು ಪ್ರವಾಸಿ ತಾಣ ನೋಡೋದಕ್ಕಿಂತ ಬಹಳ ಬೇಸರದ ವಿಚಾರ ಅಂದ್ರೆ ನೋಡಿ ಇದು. ಛೇ, ಬಹಳ ಬೇಜಾರಾಯ್ತು ಇದನ್ನ ನೋಡಿ, ಬಹಳ ಬೇಜಾರಾಯ್ತು. ಆ ಏನು ಇಲ್ಲಿ ನಾವು ಬರ್ಬೇಕಾದ್ರೆ ಅಲ್ಲಿ ಏನು ದತ್ತಾತ್ರೇಯ ಪೀಠ, ಸೊ ಆ ಒಂದು ಸ್ಥಳದಲ್ಲಿ ನಮಗೆ ಏನು ಒಂದು ಪ್ರವಾಸಿ ತಾಣಕ್ಕೆ ಆಗಮಿಸ್ಬೇಕಾದ್ರೆ ಒಂದು ವಾಟರ್ ಬಾಟಲ್ಗೆ ಎಷ್ಟು ನಲವತ್ತು ರೂಪಾಯಿ ಹಣವನ್ನು ತೆಗೆದುಕೊಳ್ತಾರೆ. ಯಾಕೆ ಅಂತ ಕೇಳಿದ್ರೆ ಪ್ಲಾಸ್ಟಿಕ್ ನಿಷೇಧಿಸಲು ಅಂತ ಕೇಳ್ತಾರೆ. ಸೊ ಏನು ಇದು ನಿಷೇಧಿಸೋದು? ಒಂದು ಬ್ಯೂಟಿಫುಲ್ ವ್ಯೂ. <laughs> ಇಲ್ಲಿ ಕೆಳಗಡೆ ಜಲಪಾತ ಇದೆ. ಸೊ ನೋಡಿ ಇಲ್ಲೆಲ್ಲ ನೋಡಿ ಅಲ್ಲಿ ಹೋಗಿದ್ದು ಬರ್ತಾ ಇದ್ದಾರೆ ನೋಡಿ. ಸೊ ಅಲ್ಲಿ ಜಲಪಾತ ಇದೆ. ಸೊ ಇಲ್ಲಿ ಇಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಒಂದು ವ್ಯೂ ಪಾಯಿಂಟ್ ಅನ್ನ ಪಡೆಯಬಹುದು. ಸೊ ಇಲ್ಲಿ ಒಂದಷ್ಟು ಏನು ಇಲ್ಲಿನ ಒಂದಷ್ಟು ಸುಂದರವಾದ ವೀಕ್ಷಣೆಯನ್ನ ಪಡೆಯಬಹುದು. ನೋಡಿ ಎಷ್ಟು ನೀಟಾಗಿ. ಟೈಮ್ ಆಗೋಯ್ತು. ಸೊ ನನಗೆ ಸಮಯದ ಅಭಾವ ಇದೆ. ಸೊ ಇಲ್ಲೆಲ್ಲ ಪ್ಲಾಸ್ಟಿಕ್ ನೋಡಿ ಬಹಳ ಬೇಜಾರಾಗೋಯ್ತು. ಹ್ಮ್ ಸೊ ದಯವಿಟ್ಟು ಆ ಏನೇ ಒಂದು ಪ್ಲಾಸ್ಟಿಕ್ ಸಂಬಂಧಿತ ಇಲ್ಲಿನ ಅರಣ್ಯ ಇಲಾಖೆಯವರು ಸ್ವಲ್ಪ ಗಮನವನ್ನ ಹರಿಸಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ. ಸೊ ಅಂಗಡಿಗಳಿಗೆ ಮಾತ್ರ ಪ್ರೈಸು ಹೆಚ್ಚಾಗಿದೆ ವಾಟರ್ ಕ್ಯಾನ್ಗಳಿಗೆ. ವಾಟರ್ ಕ್ಯಾನ್ನ ಬ್ಯಾನ್ ಮಾಡಿ ನೀವು ಅಲ್ವರ. ಇದು ಬಹಳ ಸುಂದರವಾದಂತಹ ಒಂದು ಪ್ರಕೃತಿ ತಾಣ, ಬ್ಯೂಟಿಫುಲ್ ಆಗಿದೆ. ಸೊ ನೋಡೋದಕ್ಕೆ ಅವಕಾಶ ಕೊಟ್ಟಿರೋದು ಗ್ರೇಟು, ಬಹಳ ಸಂತೋಷ. ಹಾಗೆ ಈ ಪ್ಲಾಸ್ಟಿಕ್ಕನ್ನು ನಿರ್ಮೂಲನೆ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು. ಸೊ ಅಲ್ಲೊಂದು ಸೂಪರ್ ವ್ಯೂ ಪಾಯಿಂಟ್ ಇದೆ, ತೋರ್ಪಡಿಸ್ತೀನಿ ನೋಡಿ. ಏನು ಬ್ಯೂಟಿಫುಲ್ ಆಗಿದೆ ವ್ಯೂ. ಹಾಂ, ಎಸ್.
ಸೊ ಈ ರೀತಿ ಈ ಏನು ಈ ಒಂದು ದತ್ತಾತ್ರೇಯ ಪೀಠ, ಆ ಹಾಗೆ ಏನು ಈ ಬಾಬಾ ಬುಡ್ಡನ್ಗಿರಿ ಅಂತ ಏನ್ ಹೇಳ್ತೀವಿ, ಸೊ ಈ ಒಂದು ಪ್ರವಾಸಿ ತಾಣದ ವೀಕ್ಷಣೆಯನ್ನ ಪಡೆಯಬಹುದು. ಸೊ ಸುತ್ತಮುತ್ತಲಿನ ಕತ್ಲಾಗ್ತಾ ಬಂತು, ಏನು ಮಾಡೋಕ್ಕಾಗಲ್ಲ. ನಾವು ಪ್ಲಾನ್ ಮಾಡಿದ್ದ ರೀತಿಗೆ ಅದು ಸಕ್ಸಸ್ಫುಲ್ ಕಂಡಿಲ್ಲ. ಸೊ ಈ ರೀತಿ ವ್ಯೂ ಸಿಗುತ್ತೆ. ಸೊ ನಾವು ಆ ಒಂದು ದೇವಿರಮ್ಮನ ಟೆಂಪಲ್ ಏನಿದೆ ಅಲ್ಲಿಗೆ ಹೋಗ್ಬೇಕಿತ್ತು, ಹೋಗಲು ಸಾಧ್ಯವಾಗಲ್ಲ, ಕತ್ಲಾಗ್ತಾ ಇದೆ, ಸೂರ್ಯ ಮುಳುಗ್ತಾ ಇದ್ದಾನೆ. ಸೊ ನಮ್ಮ ವಾಹನ ನೋಡ ಅಲ್ಲೇ ನಿಲ್ಲಿಸಿ ತದನಂತರ ನೋಡಿ ಹಿಂಗ್ ಬರ್ಬೇಕೇನೋ, ಈ ರೀತಿ ಬಂದು ಮತ್ತೆ ಅಲ್ಲಿ ಹೋಗ್ಬೇಕು. ಸೊ ಅಲ್ಲಿ ಜ- ಜಲಪಾತದ ವೀಕ್ಷಣೆ ಸಿಗುತ್ತೆ. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಸೊ ದಯವಿಟ್ಟು ನಿರೀಕ್ಷಿಸಿ. ಸೊ ಅಲ್ಲಿಗೊಂದು ಪ್ರಯತ್ನ ಮಾಡ್ತೀನಿ. ಸೊ ಈಗಾಗಲೇ ನಮಗೆ ಸಮಯದ ಅಭಾವನೂ ಸಹ ಇದೆ, ಯಾಕಂದ್ರೆ ನಮ್ಗೆ ಟೈಮ್ ಆಗೋಗಿದೆ. ಸೊ ನಾವು ಏನು ಆ, ಇಲ್ಲಿನ ಒಂದಷ್ಟು ವ್ಯೂ ಪಾಯಿಂಟ್ ಅನ್ನ ತೋರ್ಪಡಿಸಿದ್ದೀನಿ. ಸಾಧ್ಯವಾದ್ರೆ ನೋಡ್ತೀನಿ, ಇಲ್ಲಾಂದ್ರೆ ಗೊತ್ತಲ್ಲ ಹೊರಟ್ಬಿಡ್ತೀವಿ. ಆ ಈಗಾಗಲೇ ನಾನು ಆ ಏನು ನಮ್ಮ ಆ, ಮುಳ್ಳಯ್ಯನಗಿರಿ ಪ್ರವಾಸಿ ತಾಣದ ವಿಡಿಯೋನ ಸಮರ್ಪಣೆ ಮಾಡಿದ್ದೀನಿ. ಬಹಳ ಅಚ್ಚುಕಟ್ಟಾಗಿ ಬಹಳ ಸುಂದರವಾದ ಒಂದು ವ್ಯೂವನ್ನ ತೋರ್ಪಡಿಸಿದ್ದೀನಿ. ಸೊ ಅಲ್ಲಿ ದೇವಸ್ಥಾನ ಇದೆ, ಅವ್ನಿಗೆ ಹೆಂಗ್ ಹೋಗ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ. ಸೊ ಇಲ್ಲಲ್ಲ, ಆ ಕಡೆ ಇದೆ. ಓ, ಇದು ಮನೆ ಮರೆಯಾಗಿದೆ. ಸೊ ಇಲ್ಲೆಲ್ಲ ಪ್ರವಾಸಿಗರು ಬರ್ತಾ ಇದಾರೆ ನೋಡಿ, ಈ ರೀತಿ ಬರ್ತಾ ಇದಾರೆ. ಎಲ್ಲಿಗೆ ಹೋಗ್ತಾ ಇದಾರೆ, ಎಲ್ಲಿ ಬರ್ತಾ ಇದಾರೆ ಒಂದು ಗೊತ್ತಾಗ್ತಿಲ್ಲ. ತುಂಬಾ ಕನ್ಫ್ಯೂಸ್ ಆಗುತ್ತೆ. ಓ, ನಾವು ಆ ಪಾಯಿಂಟ್ಗೆ ಹೋಗ್ಬೇಕಾದ್ರೆ ಇಲ್ಲಿಂದನೇ ಹೋಗ್ಬೋದು. ಸೊ ಹೋಗಿದ್ದು ಬರ್ತೀನಿ, ನಾನು ಅಲ್ಲಿ ಹೋಗ್ಬೇಕು ಅನ್ಕೊಂಡೆ. ಸೊ ಸ್ವಲ್ಪ ದೂರ ಹ್ಮ್ ಹತ್ರದಲ್ಲಿದೆ, ಹೋಗಿದ್ದು ಬಂದ್ಬಿಡ್ತೀನಿ. ಓ, ಇಲ್ಲಿ ಟಿಕೆಟ್ ಅನ್ಸುತ್ತೆ. ಸೊ ಇಲ್ಲಿ ಫೈವ್ ರುಪೀಸ್ ಕೊಟ್ಟು ಒಂದು ಟಿಕೆಟ್ ತಗೋಬೇಕು. ಹಾಗೆ ಆ, ನೋಡಿ ಏಯ್ಟಿ ಮೆಟ್ಟಿಲುಗಳಿದೆ ಅಂತೆ. ಸೊ ನಾನು ಸ್ವಲ್ಪ ಗಾಬರಿ ಆಗ್ಬಿಟ್ಟೆ, ಇದೇನಪ್ಪ ಟಿಕೆಟ್ ತಗೋಬೇಕು ಇಲ್ಲಿ. ಸೊ ಆದ್ರೂ ಇಲ್ಲಿ ಐದು ರೂಪಾಯಿ ಅಷ್ಟೇ ಕೊಟ್ಟು ಹೋಗ್ಬೋದು, ಏನು ತೊಂದರೆ ಇಲ್ಲ. ನಮ್ಮ ಏನು ನಮ್ಮ ಭರಚುಕ್ಕಿ ಫಾಲ್ಸ್ ಏನಿದೆ ಅಲ್ಲಿ ಹೋಗ್ತೀವಲ್ಲ ಅದೇ ಥರ. ಸೊ ಇಲ್ಲಿ ನೋಡಿ ಈ ಥರ ಎಲ್ಲ ವ್ಯೂ ಸಿಗುತ್ತೆ, ಬ್ಯೂಟಿಫುಲ್, ಭಾಳ ಚೆನ್ನಾಗಿದೆ. ಎಂಬತ್ತು ಮೆಟ್ಟಿಲುಗಳಿದೆ ಅಂತೆ. ಸೊ ಕೆಳಗಡೆ ಹೋದ್ರೆ ನಮ್ಗೆ ಜಲಪಾತ ಕಾಣಿಸುತ್ತೆ. ಸೊ ಏನು ಕುಮಾರಧಾರ ಜಲಪಾತದ ವೀಕ್ಷಣೆ ಪಡೆಯಿರಿ. What a beautiful. ಮಳೆ ಸ್ಟಾರ್ಟ್ ಆದ್ರೆ ಈಗ ನನಗೆ ಬ್ಯೂಟಿಫುಲ್ ಎಲ್ಲ ಎಕ್ಕುಟ್ಟೋಯ್ತದೆ. ಹ್ಮ್ ಸೊ ನಮ್ದು ಕೆಮ್ಮಣ್ಣುಗುಂಡಿ ಪ್ಲಾನ್ ಇತ್ತು, ನೋಡೋಣ. ಈ ಮಳೆ ಬಂದ್ರೆ ಕೆಮ್ಮಣ್ಣುಗುಂಡಿ ಕ್ಯಾನ್ಸಲ್. ಎಸ್ ನೋಡಿ, ಅಲ್ಲಿ ಫಾಲ್ಸ್ ಇದೆ, ದಯವಿಟ್ಟು ನಿರೀಕ್ಷಿಸಿ, ಫಾಲ್ಸ್ ತೋರಿಸ್ಪಡಿಸ್ತೀನಿ. ಸೊ ಇದೊಂದು ವ್ಯೂ ಪಾಯಿಂಟ್ ನೋಡ್ರಿ. ಹಾ, ಏನ್ ಬ್ಯೂಟಿಫುಲ್ ಆಗಿದೆ ಅಪ್ಪ ಇದು. ಹಾ, ಸಖತ್ತಾಗಿದೆ ಕಣ್ರಿ ಇದು. ಹಾ ನೋಡ್ರಿ. ಹಾ, ನಮ್ಮ ಕರ್ನಾಟಕದಲ್ಲಿ ಇಂತಹ ಒಂದು ಬ್ಯೂಟಿಫುಲ್ ಆದಂತಹ ಪ್ರವಾಸಿ ತಾಣಗಳಿವೆ, ಬಟ್ ಅದೆಷ್ಟೋ ಜನಕ್ಕೆ ಗೊತ್ತಿಲ್ಲ ಅನ್ಕೋತೀನಿ. ಆದ್ರಿಂದ ಸೊ ಈ ವಿಡಿಯೋನ ಪ್ರಸಾರ ಮಾಡುವುದರ ಮೂಲಕ ತಾವು ಸಹ ಆಗಮಿಸಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಹೇಗಿದೆ ನೋಡಿ. ಹಾ, what a beautiful. ಹಾ, ಸೊ ದಯವಿಟ್ಟು ನಿರೀಕ್ಷಿಸಿ. ಒಂದಷ್ಟು ಜನ ಜಲಪಾತದಲ್ಲಿ ನೀರಿನಲ್ಲಿ ಆಟವಾಡ್ಬಿಟ್ಟು ಹೋಗ್ತಾ ಇದ್ದಾರೆ.
वो बुक कर तो ये उन्हें बुक कर लेना नहीं, उन्हें बुक करी ना।
ಸ್ವಲ್ಪ ಸೈಡ್ ಕೊಡಿ, ಸ್ವಲ್ಪ ಸ್ವಲ್ಪ.
क्या उसे भी उन्हें रखो क्या?
ಆ ಏನು ಜಲಪಾತ. ಸೊ ಇಲ್ಲಿ ತನಕ ಬಂದು ನಾನು ಈ ಸ್ಥಳ ನೋಡದೆ ಹೋಗ್ಬಿಟ್ರೆ ನನ್ನಂತ ಮುಟ್ಟಾಳ ಯಾರು ಇಲ್ಲ.
मतलब छपट छपट नहीं करो, पूरा फैमिली गंदा होगा।
ಸೊ ಇಲ್ಲಿ ದೇವಸ್ಥಾನ ಸಹ ಇದೆ. ಹಾ, ಓ ಬ್ಯೂಟಿಫುಲ್. ಎಸ್, ಒಂದು ಸುಂದರವಾದ ಜಲಪಾತ ಇದು. ಹಾ, ನೋಡ್ಕೊಳ್ಳಿ, ನೀರು ಹೆಂಗೆ ಚಿಮ್ತಾ ಇದೆ. ಓ, ಕೆಲವರು ನೀರಲ್ಲಿ ಆಟವಾಡ್ತಾ ಇದ್ದಾರೆ. ಹಾ, ನೋಡ್ಕೊಳ್ರಪ್ಪ ಇಲ್ಲಿ. ಹಾ ಹಾ ಸೆ ಹ್ಮ್ ನೀರಿನ ಮೇಲಿಂದ ನೀರು ಈ ರೀತಿ ಈ ರೀತಿ ನೋಡಿ ಎಷ್ಟು ಸುಂದರವಾಗಿ ಧುಮುಕ್ತಾ ಇದೆ ಅಂತಕ್ಕಂಥದ್ದನ್ನ ವೀಕ್ಷಣೆ ಮಾಡಬಹುದು.
खड़े हो यहाँ पर आके, और यहाँ पर आके खड़े हो, वो वाली सीढ़ी पे जाओ ना।
और झरने को ही देखना है। फोटो के लिए बोल रहा। पलट जाओ, पलट जाओ, आपका फोटो ले लेता हूँ। ब्लैक।
ಒಂದು ಫೋಟೋ ಚಿತ್ರಣಗೋಸ್ಕರ ನಾನು ಸೆಲ್ಫಿ ವಿಡಿಯೋಗೆ ಹಾಕೊಂಡೆ, ದಯವಿಟ್ಟು ಬೈಕ್ ಅನ್ಬೇಡಿ. ನೋಡಿ ಹ್ಮ್ ಏನ್ ಬ್ಯೂಟಿಫುಲ್ ಆಗಿದೆ. ಎಲ್ಲ ಸರಿ, ಆದ್ರೆ ಇದೊಂದು ಬೇಜಾರಾಯ್ತು. ಛೇ, ಇಲ್ಲಿ ಬಂದಂತಹ ಪ್ರವಾಸಿಗರು ಅವರು ಬಟ್ಟೆಗಳನ್ನೆಲ್ಲ ನೋಡಿ ಈ ರೀತಿ ಬಿಸಾಡಿ, ಛೇ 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 ಛೇ, ಇದೊಂದು ಅಸಹ್ಯ. ಅಯ್ಯಪ್ಪ, ಇದ್ ನೋಡೇ ಇಲ್ಲ ಗುರು, ಬಂಡೆ ನೋಡು ಗುರು ಮೇಲೆ. ಅಯ್ಯಪ್ಪ, ಇದು ನೋಡ್ಬಿಟ್ಟು ಭಯನೇ ಆಗೋಯ್ತು ಈಗ.
हाँ हाँ, परफेक्ट परफेक्ट। थोड़ी साइड देखो, झरने नहीं पर। ये हाथ नीचे रखो, उधर वाला नीचे रखो।
ಸೊ ನೋಡಿ ಬಂಡೆ ಯಾವ ರೀತಿ ಇದೆ. ಹಾ, ಮೇಲೆ ಮಳೆ ಬಂದ್ರೆ ನೆನೆಯೋದಿಲ್ಲ ಇಲ್ಲಿ, ಅಲ್ಲಿ ನಿಂತ್ಕೊಬಹುದು. ಓಕೆ, ಇದು ಒಂದು beautiful view. Thank you. So ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಏನೇ ಒಂದು ಪ್ರವಾಸಿ ತಾಣಕ್ಕೆ ನನ್ನ ವಿಡಿಯೋ ಅಂತ್ಯಗೊಳ್ಳುತ್ತೆ. ಸೊ ಕೆಮ್ಮಣ್ಣುಗುಂಡಿ ಹೋಗೋಣ ಕಂಡೆ, ಮಳೆ ಇದೆ. ಸೊ ಮಳೆ ಹೆಚ್ಚಾದರೆ ನಾವು ವಿಡಿಯೋ ಮಾಡಿ ಸೆರೆ ಹಿಡಿಯಲು ಕಷ್ಟ ಆಗುತ್ತೆ. ಮುಂದಿನ ಸಲ ಪ್ರಯತ್ನ ಮಾಡ್ತೀನಿ. ನೋಡಿ, ಈ ನಮ್ಮ ದತ್ತಾತ್ರೇಯ ಪೀಠ ಅಂದರೆ ನೋಡಿ ಇದೆ ಅಂತೆ. ನೋಡಿ ಇಲ್ಲಿ ನಾವು ಸ್ಥಳೀಯರನ್ನ ಕೇಳಿ ನೋಡ್ತೀವಿ. ದಾದಾಪೀರ್ ಅಂತಕ್ಕಂಥ ಇಲ್ಲಿ ಸ್ವಾಮಿಗಳು ಇಲ್ಲಿ ನೆಲೆಸಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಮ್ಮ ಇಲ್ಲಿರ್ತಕ್ಕಂಥ ಪ್ರವಾಸಿಗರು ತಿಳಿಸಿರ್ತಾರೆ. ನೋಡಿ, ದಾದಾಪೀರ್ ಅವರು ನೆಲೆಸಿರ್ತಕ್ಕಂಥ ಸ್ಥಳ ಇದು. ಈ ನಮ್ಮ ದತ್ತಾತ್ರೇಯ ಅಂದರೆ ನೋಡಿ ಇದೇ ಸ್ಥಳ. ದಯವಿಟ್ಟು ಕಣ್ತುಂಬ್ಕೊಳ್ರಪ್ಪ, ಸ್ವಾಮಿಗಳು ನೆಲೆಸಿರ್ತಕ್ಕಂಥ ಸ್ಥಳ ಇದು. ನನಗೆ ಏನು ಈ ಒಂದು ಸ್ಥಳಕ್ಕೆ ಬಂದು ಈ ಸ್ಥಳದ ಮಾಹಿತಿನೇ ಇರಲಿಲ್ಲ. ಸೊ ಇಲ್ಲಿ ಬಂದಿದ್ದಂತಹ ಪ್ರವಾಸಿಗರು ತಿಳಿಸಿರ್ತಾರೆ, ಖುಷಿ ಆಯಿತು. ಸೊ ಇದು ಬಂದು ಜಲಪಾತದ ಹೆಸರು ಗೊತ್ತಿಲ್ಲ ಅಂತ ಗೊತ್ತಿಲ್ಲ, ನಾನೊಂದ್ಸಲ ವಿಚಾರ ಮಾಡ್ತೀನಿ.
ನೋಡಿ, ನಾವು ಇಲ್ಲಿ ಒಂದು ದೇವರನ್ನ ಕಾಣಬಹುದು. ಸೊ ಇಲ್ಲಿ ಈಗಾಗಲೇ ಹೇಳಿದ್ರು ಮುಸ್ಲಿಮ್ಸ್ ದೇವರ ದೇವರು ಸಹ ಇದೆ, ಹಿಂದೂ ದೇವರು ಸಹ ಇದೆ ಅಂತ. ಸೊ ಆ ಕಡೆ ಒಂದು ದೇವರು ದೇವರು ಇದೆ, ಅಲ್ಲೂ ಸಹ ಕಾಣಿಸುತ್ತೆ. ಸೊ ಏನಾದ್ರು ಇಲ್ಲೇ ಅಕ್ಕಪಕ್ಕದಲ್ಲಿ ಇದೆ ಗೊತ್ತಿಲ್ಲ, ಎರಡು ದೇವರಿದೆ. ಗುಹೆ ಒಳಗಡೆ ಹೋಗ್ಬೇಕು ಅಂತ ಹೇಳಿದ್ರು, ಎಲ್ಲಿ ಏನಂತ ಗೊತ್ತಿಲ್ವಲ್ಲಪ್ಪ, ಎಲ್ಲಿ ಗುಹೆ? ಸೊ ಅಲ್ಲೂ ಕೆಳಗಡೆನೂ ಹೋಯ್ತಾರೆ ಗುರು. ಛೇ, ನಂಗೆ ಗೊತ್ತೇ ಇಲ್ಲಪ್ಪ, ಈಗ ಹೋಗ್ತೀನಿ ತಡ್ರಿ. ಸೊ ದಯವಿಟ್ಟು ಕ್ಷಮೆ ಇರಲಿ. ಇದು ಮಾಣಿಕ್ಯಧಾರ ಪವಿತ್ರ ನೀರು, ಮಾಣಿಕ್ಯಧಾರ ಪವಿತ್ರ ನೀರು. ಆಹಾ, ಅಬ್ಬಬ್ಬಬ್ಬ, ಸೂಪರ್ ಗುರು, ಸೂಪರ್. ಹಾ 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 ಬ್ಯೂಟಿಫುಲ್ ಬ್ಯೂಟಿಫುಲ್. ನಾನು ಏನೋ ಇದೆ ಅನ್ಕೊಂಡು ಹೋಗ್ತಾ ಇದೆ. ಸೊ ಅಲ್ಲೇನೂ ಇಲ್ಲ, ಶೌಚಾಲಯ ಇದೆ. ಸೊ ನಮಗೆ ಇಲ್ಲಿ ಈ ಒಂದು ಮಾಣಿಕ್ಯಧಾರ ಮಾಣಿಕ್ಯಧಾರ ವಾಟರ್ ಫಾಲ್ಸ್ ಸಿಗುತ್ತೆ. ಹಾಗೆ ನಮಗೆ ನೋಡಿ ಏನು ಸಖತ್ತಾಗಿದೆ ಅಂದರೆ ವಾಲ್ ಫಾಲ್ಸು, ಮಾಣಿಕ್ಯಧಾರ ವಾಟರ್ ಫಾಲ್ಸು. ಯಾಕಂದ್ರೆ ನಂಗೆ ಗೊತ್ತಾಗಿಲ್ಲ. ಸೊ ಇದು ಮಾಣಿಕ್ಯಧಾರ, ಇದೊಂದು ಪವಿತ್ರವಾದ ಜಲ ಅಂತ ಇಲ್ಲಿ ಬೋರ್ಡ್ ಮೂಲಕ ಹಾಕಿದ್ದಾರೆ. ಸೊ ಇಲ್ಲಿ ಈ ನಮ್ಮ ದತ್ತಾತ್ರೇಯ ಆ ಇಲ್ಲಿ ಧರ್ಮಗುರುಗಳು ನೆಲೆಸಿರ್ತಕ್ಕಂಥ ಸ್ಥಳ ಅಂತ ಇದು. ಹಾಗೆ ಆ, ಮತ್ತೆ ಅಲ್ಲೊಂದು ದೇವಿರಮ್ಮನ ಒಂದು ಟೆಂಪಲ್ ಅಂದ್ಬಿಟ್ಟು ಅಲ್ಲೊಂದು ದೇವಸ್ಥಾನ ಇದೆ. ಸೊ ಅದ್ರದ್ದು ಒಂದಷ್ಟು ವಿಡಿಯೋ ಪ್ರಸಾರ ಮಾಡ್ತೀನಿ, ದಯವಿಟ್ಟು ಕಣ್ ತುಂಬ್ಕೊಳ್ರಪ್ಪ, ಕಣ್ ತುಂಬ್ಕೊಳ್ಳಿ. ಇವಾಗ ಅಲ್ಲಿಂದ ಇಲ್ಲಿಗೆ ಬಂದು ವಿಡಿಯೋನ ಎಂಡ್ ಮಾಡ್ತೀನಿ. ಹಾ, ಅಲ್ಲಿಂದ ಇಲ್ಲಿಗೆ ಬಂದು ವಿಡಿಯೋ ಎಂಡ್ ಮಾಡ್ತೀನಿ. ಕುಮಾರಧಾರ ಅಂದ್ಬಿಟ್ಟು ನಾನು ಪದ ಬಳಕೆ ಮಾಡಿದ್ದೀನಿ, ಯಾರು ಬೈಕೊಂಬೇಡಿ.